ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ RX prince huliyar. ಏನಪ್ಪ ವಿಷಯ ಅಂದರೆ, ಶ್ರೀ ಕ್ಷೇತ್ರ ಹೆಗ್ಗೆರೆ. ಹೆಗ್ಗೆರೆ ಅಂದರೆ ಆಲ್ಮೋಸ್ಟ್ ನಿಮ್ಗೆ ಎಲ್ಲರಿಗೂ ಇವಾಗ ಗೊತ್ತಿರುತ್ತೆ, ಯಾಕೆಂದರೆ ಅಷ್ಟೊಂದು ಫೇಮಸ್ ಆಗ್ತಿದೆ. ಇಲ್ಲಿ ಪ್ರತ್ಯಕ್ಷವಾಗಿ ಆ ಶಿವನನ್ನೇ ಅಘೋರಿಗಳು ದರ್ಶನ ಮಾಡಿದ ಒಂದು ಪುಣ್ಯಕ್ಷೇತ್ರ. ಅಘೋರಿ ಸ್ವಾಮಿಗಳು ಇವತ್ತು ಈ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಊರಿನ ಜನ ಅವರನ್ನು ಯಾವ ಥರ ಬರ್ಮಾಡ್ಕೊಂಡ್ರು ಮತ್ತು ಏನೇನು ಏರ್ಪಾಡು ಮಾಡಿದ್ರು ಎಲ್ಲ ತೋರಿಸ್ತೀನಿ, ಬನ್ನಿ ನೋಡೋಣ.
जो उठेगा धड़ से कटेगा, कहाँ पे छिपेगा, कहाँ पे बचेगा। उठेगा गिरेगा गिरा तो चीरेगा, छीना तो मिलेगा, मिला तो मारेगा। जाग भाग भाग, बच सके तो बच ले आज। आंधी है ये ज़लज़ला है, पूरे जोर पर चला है, किस्मत दम है जो लड़ा है, कौन रह सका खड़ा है। सबसे अटल सबसे प्रबल शस्त्र रचित रक्त चरित रक्त चरित रक्त चरित रक्त चरित।